ಬರ್ತಾರೆ, ಕೆಲವ್ರದ್ದು ಹಣಕಾಸಿನ ಸಮಸ್ಯೆ ಅಂತ ಬರ್ತಾರೆ, ಕೆಲವರು ಬಿಸ್ನೆಸ್ ಅಂತ ಬರ್ತಾರೆ, ಕೆಲವರು ಮಕ್ಳು ಎಜುಕೇಶನ್ ಇಲ್ಲ ಅಂತ ಬರ್ತಾರೆ, ಕೆಲವರು ಎಣ್ಣೆ ಡ್ರಿಂಕಿಂಗ್ ಅಂತ ಬರ್ತಾರೆ. ಆಗಿಬಿಟ್ಟು ಹಾಸ್ಪಿಟಲ್ ತಗೊಂಡೋಗಿ ಹಾಕಿದ್ದಾರೆ. ಹಾಸ್ಪಿಟಲ್ ತಗೊಂಡೋಗಿ ಹಾಕಿದ್ರು ಅವ್ರು ಏನಂತ ಹೇಳಿದ್ದಾರೆ ಅಂದ್ರೆ, ಲಾಸ್ಟ್ ನೀನು ಡೆತ್ ಉಳಿಯಲ್ಲ, ಇದು ಫೈನಲ್ ಆಗೋಗ್ಬಿಡುತ್ತೆ ಅಂತ ಹೇಳಿದ್ದಾರೆ.
ಉಳಿಯಲ್ಲ,
ನಾನು ದಾರಿಲಿ ಬರ್ತಾ ಇದ್ದ ಫುಲ್ ಟೈಟ್ ಆಗಿಬಿಟ್ಟಿದ್ದೆ, ಮೂರು ದಾರಿಲಿ ಬಿದ್ದೋಗ್ಬಿಟ್ಟಿದ್ದೆ.
ಡ್ರಿಂಕ್ ಮಾಡಿ
ಆಮೇಲೆ ಡ್ರಿಂಕ್ಸ್ ಮಾಡಿ ಬಿದ್ದೋಗ್ಬಿಟ್ಟಿದ್ದೆ, ಕಾಲು ಪಾದ ಎಲ್ಲ ಎಲ್ಲ ಇದಾಗ್ಬಿಟ್ಟಿತ್ತು. ಹಾಸ್ಪಿಟ್ಲ್ ಹೋಗಿದ್ದೆ, ತೋರಿಸ್ದೆ, ಆಗಲ್ಲ ಅಂತ ಹೇಳಿದ್ರು. ಸುಸ್ತು ನೀನು ಸತ್ತೋಯ್ತ ಇರಲ್ಲ ಹಂಗಂತ 2-3 ಕಡೆ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ರು, ಆಗಲಿಲ್ಲ, ಮೇಲಾಗಲಿಲ್ಲ. ಇಲ್ಲಿ ಅಮ್ಮ ಹತ್ರಕ್ಕೆ ಬಂದಿದ್ದೆ, ಕೇಳ್ಕೊಂಡೆ, ದೇವರು ಅಮ್ಮ ಕಾಪಾಡಮ್ಮ ನೀನೇ ಅಂತ ಹೇಳ್ಬಿಟ್ಟು ಇದೆಲ್ಲ ಮಾಡ್ಕೊಂಡೆ.
ಓಕೆ, ಎಷ್ಟು ವಾರ ಆಯ್ತು ಸರ್ ಬರ್ತಾ ಇದ್ದೀನಿ?
ಇದು ಆರನೇ ವಾರ.
ಆರನೇ ವಾರ.
ಆರನೇ.
ಓಕೆ, ಹೆಂಗ ಅನ್ಸಾಯ್ತು ಸರ್? ಏನಿತ್ತು ಸರ್ ಸಮಸ್ಯೆ?
ಇದು ಮುಂಚೆ ಪ್ರಾಬ್ಲಮ್ ಇತ್ತು ಮನೆಯಲ್ಲಿ, ಆ ಡ್ರಿಂಕಿಂಗ್ ಇಂದ ಇದು ಮಾಡ್ತಾ ಇದ್ದೆ, ತುಂಬಾ ಇದಾಯ್ತು.
ಓಕೆ,
ಇದ್ರಲ್ಲಿ ನೋಡಿದ್ವಿ, ವಾಟ್ಸಪ್ ಇದ್ರಲ್ಲಿ ನೋಡಿದ್ದಕ್ಕೆ ಇದರ ತಾಯಿದು ದೇವಸ್ಥಾನ ಇದಾಗುತ್ತೆ ಅಂತ ಹೇಳಿ ಅದಕ್ಕೆ ಬಂದ್ವಿ.
ಓಕೆ, ಎಷ್ಟು ವಾರ ಆಯ್ತು ಸರ್?
ಇದು ಆರನೇ ವಾರ.
ಆರನೇ ವಾರ. ಹೆಂಗ ಅನ್ಸ್ತಾ ಇದೆ ಸರ್ ಮಾಡ್ತಾರೆ ಅಂತ ಹೇಳಿದ್ರೆ ಹೆಂಗ ಅನ್ಸ್ತಾ ಇದೆ ಸರ್?
ಆರನೇ. ಹೌದು, ಇವಾಗೆಲ್ಲ ಕ್ಲೀನ್ ಆಗೈತೆ ಸರ್. ಅದ್ರ ಮೇಲೆ ಮನಸ್ಸೇ ಎಳಿತಾ ಇಲ್ಲ, ಹೋಗ್ಬೇಕಂತ ಕೂಡ ಅನ್ಸ್ತಾ ಇಲ್ಲ.
ಚೆನ್ನಾಗಿ ಅನ್ಸ.
ಆ ಕಡೆ ಹೋದ್ರೂ ಏನೂ ಇಲ್ಲ, ಚೆನ್ನಾಗಾಗಿದೆ.
ಹೌದಲ್ಲ? ಓಕೆ. ಗುರುಜಿ ಅವರೇ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್, ಈಗ ಅಮ್ಮನ ಸಾನ್ನಿಧ್ಯಕ್ಕೆ ಬಂದಿದ್ದೀನಿ, ತುಂಬಾ ಖುಷಿ ಅನ್ಸಿತ್ತು ನನಗೆ. ತುಂಬಾ ಜನ ಎಲ್ಲ ಬಂದು ಹೋಗ್ತಾರೆ, ಸಹಸ್ರಾರು ಜನ ಅಂತ ಕೇಳ್ಪಟ್ಟೆ.
ಹೌದು ಸರ್.
ನಾನು ಹುಡ್ಕೊಂಡು ಬಂದ್ರೆ ಇಲ್ಲಿಗೆ, ಸೊ ಜನರಿಗೆ ಏನಾದ್ರು ಅನುಕೂಲ ಆಗುತ್ತೆ, ಇಲ್ಲಿಗೆ ಅವ್ರದ್ದು ಕಷ್ಟಗಳು ಪರಿಹಾರ ಆಗುತ್ತೆ ಅನ್ಕೊಂಡು ಬಂದಿದ್ದೀನಿ. ಗುರುಜಿ ಅವರೇ ತಿಳಿಸ್ಕೊಡಿ ಅಲ್ಲ.
ಸರ್ ನಮಸ್ತೆ. ಫಸ್ಟು ಅಮ್ಮನವ್ರ ಹೆಸರು ಬಂದ್ಬಿಟ್ಟು ಶ್ರೀ ಶಕ್ತಿ ಜ್ಞಾನದೇವಿ ಅಂತ ಹೇಳ್ಬಿಟ್ಟು, ಬೆಂಗಳೂರು ಡಿಸ್ಟಿಕ್, ದೊಡ್ಡಬಳ್ಳಾಪುರ ತಾಲೂಕು, ತೂಬಗೆರೆ ಹೋಬಳಿ, ಗಂಟಿಗನಹಳ್ಳಿ ಗ್ರಾಮ ಸರ್. ಸರ್ ಇದು ದೊಡ್ಡಬಳ್ಳಾಪುರದಿಂದ 12 ಕಿಲೋಮೀಟರ್ ಇರುತ್ತೆ ಸರ್. ಇಲ್ಲಿ ಏನಂದ್ರೆ ವಿಶೇಷವಾಗಿ ವಾರ ಫುಲ್ಲು ವಿಶೇಷವಾಗಿ ಇರುತ್ತೆ ಸರ್. ಅಂದ್ರೆ ಇಲ್ಲಿ ಬಂದಂತ ಭಕ್ತಾದಿಗಳು ತುಂಬಾ ಜನ ಬರ್ತಾರೆ. ಕೆಲವ್ರದ್ದು ಹಣಕಾಸಿನ ಸಮಸ್ಯೆ ಅಂತ ಬರ್ತಾರೆ, ಕೆಲವರು ಬಿಸ್ನೆಸ್ ಅಂತ ಬರ್ತಾರೆ, ಕೆಲವರು ಮಕ್ಳು ಎಜುಕೇಶನ್ ಇಲ್ಲ ಅಂತ ಬರ್ತಾರೆ, ಕೆಲವರು ಎಣ್ಣೆ ಡ್ರಿಂಕಿಂಗ್ ಅಂತ ಬರ್ತಾರೆ. ಪ್ರತಿಯೊಂದಕ್ಕೂ ಸರ್ ಮಾಟ ಮಂತ್ರ ಆಗ್ಬಹುದು, ಅನೇಕ ತರದ, ಅಥವಾ ಮನೆಯಲ್ಲಿ ಸಮಸ್ಯೆ. ಕೆಲವ್ರು ಏನ್ ಗೊತ್ತಾ ಸರ್, ಮನೇಲಿ ಮಲ್ಕೊಂಡಿರ್ತಾರೆ. ಮಲ್ಕೊಂಡಿದ್ದಾಗ ಏನಾಗುತ್ತೆ ಅಂದ್ರೆ ಮಲ್ಕೊಂಡು ಇದ್ಕಿದ್ದಂಗೆ ಬೆಚ್ಚ ಬಿದ್ದಿದ್ದು ಹೇಳ್ತಾ ಇರ್ತಾರೆ. ಅವಾಗ ಏನ್ ಸಮಸ್ಯೆ ಏನು ಅಂತ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಯಾವಾಗಲೂ ಕಿತ್ಲಾಟ.
ಹೌದು, ಎಷ್ಟೇ ಹಾಸ್ಪಿಟಲ್ ತೋರಿಸಿದ್ರು ಇದಾಗಲ್ಲ.
ಹೌದು ಸರ್, ಕಾಯಿಲೆ ಅನ್ನೋದೇ ವಾಸಿ ಆಗಲ್ಲ ಸರ್. ತುಂಬಾನೇ ಇಲ್ಲಿ ರಿಸಲ್ಟ್ ಅನ್ನೋದಿದೆ ಸರ್. ಅಂದ್ರೆ ಏನಂದ್ರೆ ಅಮ್ಮನ ಸನ್ನಿಧಾನಕ್ಕೆ ಬರ್ಬೇಕಂದ್ರೆ ಫಸ್ಟ್ ನಂಬಿಕೆ ಇಟ್ಕೊಂಡ್ ಬರ್ಬೇಕು ಸರ್. ಇನ್ನೊಂದೇನಂದ್ರೆ ಹೊರಗಡೆ ಒಂದ್ ಕಲ್ಲಿದೆ ಸರ್. ಆ ಕಲ್ ಮೇಲೆ ಕೂತ್ಕೊಂಡಾಗ ಅದು ಎಡಗಡೆ ತಿರುಗ್ತು ಅಂದ್ರೆ ಜಸ್ಟ್ ನೀವು 3 ಕಿತ ಮಾತ್ರ ಮುಡುಪ್ ಕಟ್ಬೇಕು. ಅಕಸ್ಮಾತ್ ಬಲ್ಕಡೆ ಏನಾದ್ರು ತಿರುಗ್ತು ಅಂದ್ರೆ 9 ಕಿತ ಕಂಪಲ್ಸರಿ ಕಟ್ಬೇಕು ಸರ್. 9 ಕಿತ ಕಟ್ಟೋಷ್ಟಕ್ಕ ಒಳ್ಳೆ ರಿಸಲ್ಟ್ ಬರುತ್ತೆ ಸರ್.
ಓಕೆ,
ಅಂದ್ರೆ ಅದ್ರಲ್ಲಿ ಯಾವ ತರ ಅಂದ್ರೆ ಒಂದು ಮಕ್ಕಳು ವಿದ್ಯಾಭ್ಯಾಸ ಆಗ್ಬೋದು, ಅಥವಾ ಹಣಕಾಸಿನ ಸಮಸ್ಯೆ ಆಗ್ಬೋದು, ಬಿಸ್ನೆಸ್ ಆಗ್ಬಹುದು, ಅಥವಾ ಒಂದು ಬೋರಿಂಗ್, ಎಲ್ಲರೂ Sir all round sir.
ಹೌದು, ಪ್ರತಿಯೊಂದು ಎಲ್ಲದರಲ್ಲೂ ಲಾಸ್ ಆಗ್ತಿದೆ ನಮ್ಗೆ. Okay
ಏನೊಂದು ಮನುಷ್ಯನಲ್ಲಿ ಸಮಸ್ಯೆ ಇರುತ್ತೋ ಪ್ರತಿಯೊಂದಕ್ಕೂ ಅದು ಉತ್ತರ ಸರ್.
ಅಲ್ವಾ?
ಹೌದು ಹೌದು ಸರ್.
ಅಷ್ಟೊಂದೆಲ್ಲ ಪರಿಹಾರ ಇದೆ.
ಇನ್ನೊಂದೇನು ಸಂತಾನಕ್ಕೆ ತುಂಬಾ ವಿಶೇಷವಾಗಿದೆ ಸರ್.
ಓಕೆ
ಯಾಕಂದ್ರೆ ಆ ಮರ ಬಂದು ಅಗ್ನಿ ಮೂಲೆಯಲ್ಲಿ ಇದೆ ಸರ್. ಅಗ್ನಿ ಮೂಲೆಯಲ್ಲಿ ಇರೋದ್ರಿಂದ ಏನಂದ್ರೆ ಆ ಮರದಲ್ಲಿ ಒಂದು ಹಾವಿನ ಎಡೆ ತರ ಇದೆ ಸರ್.
ಓಕೆ ಓಕೆ,
ಯಾಕಂದ್ರೆ ನಾಗದೋಷನ ತುಂಬಾನೇ ಪವರ್ಫುಲ್ ಆಗಿ ಎಳೆಯುತ್ತೈತೆ ಸರ್ ಅದು.
ಹೌದಲ್ಲ ಸರ್?
100% ಸರ್.
ಓಕೆ,
ಯಾಕಂದ್ರೆ ಎಲ್ಲೆಲ್ಲ ಹೋಗಿ ಹೋಮ ಮಾಡಿ ಅಷ್ಟು ನಾಗದೋಷ ಕಳ್ಕೊಳಕ್ ಆ ತರ ಈ ತರ ಏನೇನೋ ಮಾಡ್ತಾರೆ.
ಹೌದು.
ಅದೇನೋ ಬೇಡ, ಪ್ರದಕ್ಷಿಣೆ ಮಾಡ್ಬಿಟ್ಟು 9 ಕಿಂತ ಮುಡುಪ್ ಕಟ್ಬಿಟ್ಟು ಒಂದ್ 9 ಜನ ಮುತ್ತೈದೆಯರ ಅರ್ಶಿನ ಕುಂಕುಮ ಕೊಡಿ ಸಾಕು ಅಷ್ಟೇ.
ಅಲ್ವಾ?
ಕೈ ಕಾಲುಗಳೆಲ್ಲ ಸುಸ್ತು, ನಮ್ ಕೈಲಿ ನಡೆಯಕ್ ಆಗ್ತಿಲ್ಲ, ನಿಂತ್ಕೊಂಡ್ರು ನಿಲ್ಲಕ್ ಆಗ್ತಿಲ್ಲ ಅಂದ್ರೆ ಒಂದು ತಡೆ ಹೊಡ್ಸ್ಕೊಳ್ಳಿ ಸರ್ ಸಾಕು.
ಹೌದು, ಅಲ್ವಾ?
ನೀವು ಒಂದು ತಡೆ ಹೊಡ್ಸ್ಕೊಂಡು ಒಂದ್ ನೀರ್ ಹಾಕ್ಸ್ಕೊಳ್ಳಿ, ಒಳ್ಳೆ ರಿಸಲ್ಟ್ ಅಲ್ಲೇ ಸಿಗುತ್ತೆ.
ಸರ್, ಈಗ ತುಂಬಾ ಜನ ಅಂತಿರ್ತಾರೆ ಸರ್, ನಾವೆಲ್ಲ ಹಣಕಾಸಿನ ವಿಚಾರದಲ್ಲಿ ತುಂಬಾ ಕಳ್ಕೊಂಡಿವಿ, ದುಡ್ಡು ಕೊಟ್ರೆ ವಾಪಸ್ ಬರ್ತಾ ಇಲ್ಲ, ಅವ್ರು ಕೊಡ್ತಾ ಇಲ್ಲ, ಮಾಡ್ತಾ ಇಲ್ಲ ಅಂತೇಳಿ ತುಂಬಾ ಅಂತಿರ್ತಾರೆ ಸರ್. ಇದ್ರ ವಿಚಾರದಲ್ಲಿ ಹೆಂಗಿದೆ ಸರ್?
ಸರ್, ಇದ್ರ ವಿಚಾರದಲ್ಲಿ ಬಂದ್ಬಿಟ್ಟು 3 ಕಿತ ಹೋಮ ಮಾಡ್ಬೇಕಾಗುತ್ತೆ ಸರ್. 3 ಕಿತ ಹೋಮ ಮಾಡಿ ಅವ್ರ ಹೆಸರಲ್ಲಿ ಹೋಮ ಮಾಡ್ತಿದ್ದಂಗೆ 3ನೇ ಕಿತ ಕಂಪ್ಲೀಟ್ ಆಗ್ತಿದಂಗೆ ಒಂದು ನೆಕ್ಸ್ಟ್ 3 ದಿವಸ ಅಥವಾ 9ನೇ ದಿವಸದೊಳಗಡೆ ಅವ್ರು ಬಂದು ತಲುಪುತ್ತೆ ಸರ್.
ಅಲ್ವಾ?
100% ತಲುಪುತ್ತೆ ಸರ್.
ಓಕೆ.
ಇದು ಕಂಕಣ ವಿಶೇಷತೆ, ಮದುವೆ ಆಗ್ತಿದ್ದಾರೆಲ್ಲರೂ ಏನಂದ್ರೆ ಇಲ್ಲಿ ವಿಶೇಷವಾಗಿ ಒಂದು ಕಂಕಣ ಅನ್ನೋದು ತರ್ತಾರೆ. ಇದ್ರಲ್ಲಿ ಏನಂದ್ರೆ ಒಂದು ಅವ್ರ ಕೆಲಸ ಆಗದಿರೋಂತ ಕಂಕಣ ಇಟ್ಕೊಂಡು ಶಕ್ತಿ ಬಂದು ಕಿತ್ತಾಕುತ್ತೆ ಸರ್. ಇದು ತ್ರಿಶೂಲದಲ್ಲಿ ಕಟ್ತಾರೆ ಮದುವೆಗಳಾಗ್ದಿದ್ದವರು, ಅದು ಕಿತ್ತಾಕುತ್ತೆ.
ಕಟ್ತಾರೆ
ಆಗಿರೋದು ಮಾತ್ರ ಹಂಗೆ ಇರುತ್ತೆ, ಅವ್ರು ಕಂಪ್ಲೀಟ್ ಆಗಿ ಬಂದು ಸಲ್ಲಿಸ್ತಾರೆ, ಆಗದಿರೋರು ಕಿತ್ತಾಕ್ಬಿಡುತ್ತೆ.
ಹಂಗೆ ಇರುತ್ತೆ. ಹಾ, ಓಕೆ.